Hi, ನಮಸ್ಕಾರ ಮಾತೇರ್ಗ್ಲ. My little world YouTube ಚಾನಲ್ಗೆ ಮಾತೇರ್ಗ್ಲ ಸ್ವಾಗತ. ಇನಿ ಯಾನ್ ಇತ್ತೆ ಎಲ್ಲೂಡುಲ್ಲೆ. ಆ್ಯಕ್ಚುಲಿ ಎಲ್ಲೂರು ಬೈದಿನ ದಾಲ ಯಾನ್ ವ್ಲಾಗ್ ಮಲ್ತಿಜಿ. ದಾದ ಪಂಡ ಬಾಲೆಲ ಯಾನ್ಲ ರಡೇ ಜನ ಬತ್ತೀನಿ, ಅಂಚ ಮಲ್ಪರೆ ಆಯ್ಜಿ. ಬರ್ಸ ಪೂರ ಬರ್ನಾಗ ಒಂಜಿ ಕೈಟ್ ಬ್ಯಾಗ್ ಇತ್ತುಂಡು, ಒಂಜಿ ಕೈಟ್ ಬಾಲೆ ಪೂರ ಪತ್ತೊಂದು ಬರ್ನಾಗ ವ್ಲಾಗ್ ಮಲ್ಪರೆ ಆಪ್ ಜೊತೆ ಕಷ್ಟ ಅದೇ. ಅಂಚ ಯಾನ್ ಇಡೇ ಬರ್ಪಿನದಾಲ ಟ್ರಾವೆಲ್ ದಾಲ ವ್ಲಾಗ್ ಮಲ್ತಿಜಿ. ಅಂಚ ಇತ್ತೆ ಮದ್ಮಾಲ್ ಗುಂಡಿಗೆ ಎಂಕಲ ಗೊತ್ತುಜ್ಜಿ, ಪೋಯಿ ಬಂಡೇರು. ಅಂಚ ನಮ್ಮ ಅವರ ಪೋಯಿ ಬಲೆ ನಿಕುಲ ತೂಲೆ ಮದ್ಮಾಲ್ ಗುಂಡಿ ಎಂಚ ಉಂಡು. ನಮ್ಮ ಎಲ್ಲೂರು ಗ್ರಾಮಡು ಒಂಜಿ ಮದ್ಮಾಲ್ ಗುಂಡಿ ಪನ್ಪಿನ ಒಂಜಿ ಪ್ಲೇಸ್ ಬಾರಿ ಶೋಕುಂಡಿಗೆ. ಎಂಕಲ ಗೊತ್ತುಜಿ, ತೂಕ ಬಲೆ ನಮ್ಮಲ ಪೋಯಿ. ಎಂಕ್ಲು ಒಂಜಿ ನಾಲ್ ಜನ ಉಲ್ಲ, ಪಿದೈ ಬರೊಂದುಲ್ಲೇರು ಒರಿ ಒರಿ. ಹ್ಞೂ, ಹೋಯ್ತು.
ಒಂದು ಎಂಕಲ್ ಪಪ್ಪನ ಪಪ್ಪಗ್ ಕಡ್ದಿನ ಮರ ಒಂದು.
ಅವ.
ಕುಕ್ಕುದ ಮರ ಏಪಲ ತೆಗಿಲ್ದು ಮಲ್ಲಾಪುಜಿಗೆ.
ಅಂದ.
ಆಂಡ ಒಂದು ಸೈದಿನಕ್ಕೆ ಕಡ್ದಿನ ಮರ ಉಂಡತ. ಒಂದು ತೆಗುಲ್ದು ಈತು ಮಲ್ಲ ಮರ ಆತಂದು ಇತ್ತೆ ಏತೋ ಕುಕ್ಕ ಆಪುಂಡು ಇಟ್ಟು ವರ್ಷ ಅಂಚ.
ಕರ್ತದಿತ್ತಾರ ಏನ್ ಫಸ್ಟ್ಗೆ ಬೊರ್ಚಿ ಮಾಡ.
ಎಂಕಲೆಲ್ಲ ಗೊತ್ತುಜ್ಜಿ, ಅಯ್ಯ ದುಂಬುದ ವಿಷಯ ಒಂದು.
ಅಂದ.
ಅಜ್ಜೇರ್ನ ವಿಷಯ.
ಅಜ್ಜರ್ನ ವಿಷಯ.
ಅಜ್ಜೇರ್ ತೀರ್ದಿನದಾಗ ಕಡೇರ್ದು ಕಡ್ದಿನ ಮರ ತೆಗುಲ್ದು ಈತು ಮಲ್ಲ ಮರ.
ಇದು ಮಲ್ಲ ಆತನ ಅಂದ.
ಆಯ್ತು, ಈತು ಕುಕ್ಕು ಪೂರ ಒಂದುಂಡು ದುಂಬು ದಿಂಚಿ.
ಹಾ ಹಾ
ಅಂಚ ಅವು ಓಲ ಕುಕ್ಕುದ ಮರ ತೆಗ್ಗಲ್ದು ಈತು ಮಲ್ಲ ಮರ ಆತಿನ ಇಜ್ಜಿ.
ಅಂದ್.
ಒಂದು ಮೂಲೆ ಎಲ್ಲೂರು ಗ್ರಾಮೋಡೆ ಒಂಜಿ ಫಸ್ಟ್ ಟೈಮ್ ಒಪ್ಪುಂಡು.
ಅಂದೆ. ಇದು ಬೆಂಡೆಕಾಯಿ ದಾನ?
ಬೆಂಡೆಕಾಯ್ದ. ಓ, ನೀರುಡು ಒಂಚೂರು ಉಂದ.
ಕೊಡು ಒಂಜಿ ಎಬೆ. ಮದ್ಮಾಲ್ ಗುಂಡಿಗೆ ಪಿದಾಡಿಯ ಎಂಕುಲು. ನವಿಲ್ ಕುಲ್ದಂತುಲೆ. ವಾವ್, ಕೈ ಬರ್ಸದ ಉಂಡ ಇಂಜಿನ ಸೌಂಡ್ ನೀರ್ದಾನೇನಾ?
ಖಾಲಿ ಒಂತೆ ಬಕ್ಕು ಓಲು ಅಂದ ಹೋದ್ಮೇಲೆ ಬರ್ಸ ಬತ್ತಿದೆ.
ಕೊಡೆ ಅವು ಕೊಡೆ ಬತ್ತಂದೆ.
ಆ ನೆಟ್ಟಿಡ್ದು ನೀರು ಪೋಪು.
ನಮ್ಮ ಅಲ್ತಿರ್ದು ಬರ್ಕ.
ಹೋಯ್ಟಿರ್ದು.
ಕರೆಕ್ಟ್ ಲೊಕೇಶನ್ ತೋಜ ಅಲ್ತಿರ್ದು ಬರ್ಕ.
ಅಂಚಿಡ್ದು. ಇದು ನೆಟ್ಟಿಡ್ದು ಇತ್ತ ಪಿರಕುಲುನ ನಡತೊಂದು ಪೋಪಿನಾತ.
ಕಾರ್ ಪೋಪು.
ಅದು ನಮ್ಮ ಕಾರ್ ಪೋಪುನತ. ನಮ್ಮ ಕಾಡು ಪೋಯಿ ನಾಲ್ ಚಕ್ರದ ಕಾರ್ ಪೋಯಿಜಿನ ಮಲ್ಲೆ. ಆ.
ಒಲ್ಲ ಮೂಲೆ ಉಂಡು.
ಅಂದಿ ಐತಾನೆ ನೀರು ಜ್ಯೋತಿಯಕ್ಕ. ಇಲ್ಲ ನೀರು ಪೋಪಿಂತುಲೆ.
ಚಪ್ಪಲ್ ಮೂಲೆ ಇಲ್ಲ ಉಂಡ ಉಂಡು.
ಚಪ್ ಈ ತಾರುಂಡ ಎಂಗುಲು ಪಿರ ರಿಟರ್ನ್ ಬರ್ತದೆ ಬಂಡ ಅಲ್ಪ ತಾರು ನಾನು ಪೋಡಿಗೆ ಬೊಕ ತಾರು ನಾಂಡ ಏರು ಒಯ್ಪುನಿ ಮಾರೆ.
ಈಗ ರಜೆನೇ ರಜೆ.
ಹಾಯ್ ಮನ್ಪು ಗುಡ್ಡಿ, ಹಾಯ್ ಮನ್ಪು, ಹಾಯ್ ಓಯ್. ಯಬ್ಬೋ ಬುರ್ಚಪ್ಪ.
ಅಮ್ಮ.
ನೀರು ಅಂಬ.
ಮೊಬೈಲ್ ನಂಬರ್ 729 321 ಅಲ್ಲ ಕೆಬಿಟ್ ಮೊಬೈಲ್ ನಂಬರ್.
ಓಲುಂಡಿ. ಕಾಂಟ್ಯಾಕ್ಟ್ ಮಾಡ್ಬರನ ಬರ್ಸ ಅರ್ಪುಂಡು. ಇಂಚಿನಿ ಮದ್ಮಲ್ ಗುಂಡಿ. ಓ ಲವ್ವ.
ಈ ರೂಟ್ ನೀರು ಪೋಪು.
ಆ ನೀರು ಜಾತೊಂದು ಪೋಪಿನ ನೀರತೆ ಅಲ್ಪರ್ದು ಸ್ಟಾರ್ಟಿಗೆ ನೀರು ಪೋಯಾರೆ ಅಲ್ವ ತೋಜುನತೆ.
ಅವು ಓಲಿತೆ ಈ ಮುಲ್ತ ನೀರು ಒಡೆ ಮದ್ಮಾಲ್ ಗುಂಡಿ ಪೋಪುಂಡು ಅವೇ ನಮ್ಮ ತೋಜಾಗ ನೆಕ್ಸ್ಟ್.
ಓಕೆ ಓಕೆ ಸರಿ. ಇತ್ತೆ ನೀರು ಮದ್ಮಲ್ ಗುಂಡಿ ಅಡೆಗೆ ಪೋಂದುಂಡು. ಮುಲ್ಪರ್ದು ಸ್ಟಾರ್ಟಿಗೆ ನೀರು ಪೋಯಾರೆ ಪೋಯಿನ ಮಾಡಿಗ ಅವಾಗ ನೀರು ಪೋಪಿನ ಅಡೆಗೆ.
ಎಕ್ಸಾಕ್ಟ್ ಇತ್ತೆ ಮದ್ಮಾಲ್ ಗುಂಡಿ ದಾಡಿ ನಮ್ಮ ಪೋವೊಂದುಲ್ಲ.
ಅಂದ್ ಮದ್ಮಾಲ್ ಗುಂಡಿದಡೆ ಪೋಂದುಲ್ಲ ಇತ್ತೆ.
ಕರೆಕ್ಟ್ ಪ್ಲೇಸ್ ನ ಕಲೆಗಿತ್ತೆ ಒಂಜಿ ತೋಜಾಗ.
ಎಕಡೆ ನೀರು ತೋಚ್ಪಾಯತೆ ಮದ್ಮಾಲ್ ಗುಂಡಿ ಪೋಪಿನ ಎಂದು ಒಂಜಿ ಸಂಕ ಉಂಡು ಎಲ್ಯ ಎಲ್ಯ ಸಂಕದಡಿ ಹಿಡ್ದು ನೀರು.
ಒಂದೊಂಚೂರು ತೋಜಲೆ ಪ್ಲೇಸ್ ತೋಜಲೆ ಯಾರಿಗೆ ಅಕಲಿಗೆ.
ಅಂಚೆ ಇರ್ದವು.
ಹಾ, ಒಂದು ಕರೆಕ್ಟ್ ಲೊಕೇಶನ್ ಪಂಡ ಉಚ್ಚಿಲಾರ್ದು ಎಲ್ಲೂರು ಬರ್ಪಿನ ರೂಟುಡು ಮಧ್ಯೋಡು ಕಂಚುಕಾರ ರಸ್ತೆದ ಮಧ್ಯೋಡು ಉಂಡು ಒಂದು ಯಾರ ತೂಪಿನ ಪ್ಲಿತ್ತಂದ್ರೆ ಇಡೀ ಬತ್ತು ತೂವೊಲಿಯವೆ.
ಅಂದ.
ಒಂದೈತ ಎಕ್ಸಾಕ್ಟ್ ಸ್ಟೋರಿ ಪಂಡ ದುಂಬುದ ಕಾಲೋಡು ಒಂದಂ ಪಾಪದ ಕುಲಿತ್ತಿನ ಕಲೆಗ್ ಬಂಗದ ಕಲೆ ಮದ್ಮೆ ಮಲ್ಪ ರಾವಣಿನ ಕಲೆಗ್ ಆ ಕಲೆಗ್ ಮೂಲೊಂಜಿ ಕಂಚಿದ ಬಟ್ಟಲ್ ದಿಂಡ ಮನದಾನಿ ಮದ್ಮಲೆಗ್ ಬೋಡಿತ್ತಿನ ಬಂಗಾರು ನೆಕ್ಲೀಸ್ ಕಾಜಿ ಏನಲಾಯ್ತು ಬಟ್ಟಾಲ್ ತುಂಬ ಉಂದುಪ್ಪುಂಡು. ಅವೇನು ಮನದಾನಿ ಅಂಚೆನೆ ಕೊನೋದು ಅವೇ ಬಣ್ಣೊಟ್ಟು ದಿವರೆತ್ತನು ಕೂಡ ಮಾಯ್ಕ ಒಂತುಂಡು. ಅಂಚೆನೆ ಒಂಜಿ ಪಾಪದ ಕುಟುಂಬ ಒಂಜಿ ಮದ್ಮೆ ಮದ್ಮೆ ಒಂದು ಪುನಾಗ ಆಲ್ನ ಪೊಣ್ಣನ ಪಪ್ಪ ಮಸ್ತ್ ಪರ್ಪಿನಾಯ ದುಪ್ಪುವೆ.
ಅಂಚ ಮದ್ಮೆ ಅದು ಪೂರ ಮದ್ಮೆ ಪೂರ ಆಪುಂಡು. ಮದ್ಮೆ ಅದು ಬಂಗಾರನ ಮನದ ನ್ಯಾಯನ ಪಪ್ಪಡ ಮೂಲು ಕಂತ್ ದೀಪೇರು. ದೀನಾಗ ಪಪ್ಪ ಪರ್ಪಿನ ಆಸೆಗಾಸ್ರ ಅದು ಒಂಜಿ ನೆಕ್ಲೆಸ್ನ್ ಲಕ್ಕ ದೀಪೇರು. ಅದು ಲಕ್ಕ ದೀದ್ ಬಟ್ಟಲ್ನ ದೀದ್ ಇಲ್ಲ ಪೋನಾಗ ಮದ್ಮಾಲ್ ಮಾಯಕಾದು ಪೋಲು. ಆತ್ ಎಡ್ಡೆ ಕಾರ್ಣಿಕದ ಜಾಗ. ಎಂಕುಲು ಬಣತ ಉಲೈನ್ ತೋಜ ಒಂದಿಜ್ಜ ದೇಪಣ್ಣ ಒಂದು ಮಸ್ತ್ ಕುಟುಂಬದ ಸನ್ನಿಧಿ ಆಯಿನೆಟ್ ಅಸ್ರದು ನಾಗಬಣ ಆಯಿನೆಟ್ ಅಸ್ರದು ಎಂಕುಲು ಉಲೈದಾಲ ತೋಜ ಒಂದಿಜ್ಜ. ಬಾರಿ ಕಾರ್ಣಿಕದ ಜಾಗ ಉಂದು. ಅಂಚಾದಿ ಮದ್ಮಾಲ್ ಗುಂಡಿ ತೂವರ್ ಎತ್ತಿನಕುಲು ಏರಂದಲ್ ಉಲ್ಲೆರಡ ಉಚ್ಚಿಲಲ್ದು ಎಲ್ಲೂರು ದೇವಸ್ಥಾನ ಪೋಪಿನ ಮಿಡ್ಲಿಡು ಕಂಚುಕಾರ ರಸ್ತೆದ ಮಧ್ಯಡು ಒಂದು ಲೊಕೇಶನ್ ಒಂದು ಜಾಗ ಉಂಡು. ಬಾರಿ ಎಡ್ಡದ ಜಾಗ, ಏರ್ಲ ಬತ್ತು ತೂಪಿನ ಕಲೆ ತೂವೊಲಿ.
ತೂವೊಲಿ ಅಂದ್.
ಬೊಚ್ಚ ಅದೇ ಮುಟ್ಟ ಬೊಚ್ಚು ಒಂಚೂರು. ಎಕ್ಸಾಕ್ಟ್ ಮದ್ಮಾಲ್ ಗುಂಡಿ ಪಂಡ ಉಂದೆ. ಎಂಕ್ಲು ಎದುರ್ದ ಲೊಕೇಶನ್ ತೋಜ ಒಂದಿಜ್ಜ. ಮಸ್ತ್ ಕುಟುಂಬ ಒಂದು ತನುಮೈಕುನಂಚಿನ ಜಾಗ. ಅಂಚಾದ ಒಂದೇ ಲೊಕೇಶನ್ ಮದ್ಮಾಲ್ ಗುಂಡಿ ಇಂದು ಪನ್ಪಿನ ಒಂದು ಜಾಗ ಉಂಡು. ಅಲ್ಲಿ ಅವು ನೀರ್ ಜತ್ತೊಂದು ಒಂಜಿ ಪಾದೆದ ಮಿತ್ತ ನೀರ್ ಜತ್ತೊಂದು.
ತುಲೆ ನೀರ್ ಜತ್ತೊಂದು ಪೋಪುಂಡತೆ. ಅಂದ್ ಪಾದೆ ಪಂಡ ಇತ್ತೆ ಪೋಯರ ಆಪುಜಿ.
ಎಂಕುಲು ತೋಜ ಒಂದು ಲೆಜ್ಜವೇನು.
ಅಂದ್.
ಅಂಡ್ ಒಂಚೂರು ಲೊಕೇಶನ್ ನಿಕಲೆ ಪನೊಂದುಲ್ಲ.
ಅಂದ್ ತೀಯರತೆ ಒಲ್ಪ ಪಂಡ್ಯರತೆ ಮದ್ಮಲ್ ಗುಂಡಿ ಓಲ್ ಬರ್ಪುಂಡು ಪಂಡದು. ನೆಟ್ ದಾಲ ಇಜ್ಜಿ. ಆ ನೀರು ಒಲ್ತುರ್ದು ಬರ್ಪಿನಿ, ನೀರೊಂಜಿ ಜತ್ತೊಂದು ಪೋಪಿನ ಒಂಜಿ ಎಲ್ಯ ಉಂಡು. ಅಂಚನೆ ಬನ ಪೂರ ಉಂಡು ನೆಟೆ. ಅಂಚಾದ್ ಈ ವ್ಲಾಗ್ ಒಂಜಿ ಎಲ್ಯ ವ್ಲಾಗ್ ಇಷ್ಟ ಆದಿತ್ತುನ ಒಂಜಿ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ. ಪಂಡ ಗೊತ್ತಿಜ್ಜಂದೆ ನಕ್ಲೆಗ್ ಗೊತ್ತಾಪುಂಡತೆ, ಓ ಪಂಡ ಮದ್ಮಾಲ್ ಗುಂಡಿ ಪಂಡ ದಾದ ಅಂದ್. ಶೇರ್ ಮನ್ಪ್ಲೆ. ತೀಯರತೆ ಒಲ್ತುರ್ದು ನೀರು ಬರ್ಪಿನಿ ಇಂದು. ನೀರು ಬತ್ತದ ಅಲ್ಪರ್ದು ಆ ಪಾದೆ ಉಂಡು ಅಲ್ಪ, ಪಾದೆರ್ದು ಜತ್ತೊಂದು ಪೋಪುಂಡು. ಅಂಚ ಅಲ್ಪ ಬನಲ ಉಂಡು, ನಮಕ್ ಪೋಯರ ಆಪುಜಿ. ಅಂಚಾದ್ ಈ ವಿಡಿಯೋ ಇಷ್ಟ ಆದಿತ್ತು ಒಂಜಿ ಲೈಕ್ ಕೊರ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ.